ಕಾಡದೆ ಹೇಗಿರಲಿ, ಹೃದಯವು ಕಳೆದಿದೆ ನಿನಗಾಗಿ, ಜೀವದಲ್ಲಿ ಏನೇನು ಹಸಿ ಬಿಸಿ ಕನಸಿವೆ ನವಿರಾಗಿ, ತೀರದಲ್ಲಿ ಮೈ ಮರೆತೆ ಸೆಳೆಯುವ ಅಲೆಯಲಿ ಸಿಹಿಯಾಗಿ, ನೂಕುತ್ತಿದೆ ತಂಗಾಳಿ ಬಯಕೆಯ ಬಲೆಯಲ್ಲಿ ಬಿಗಿಯಾಗಿ. Thank you. Favourite Ganesh sir ಇದ್ದೀರಾ ಆ್ಯಂಡ್ ಸಾಧು ಕೋಕಿಲ ಸರ್ ಇದ್ದೀರಾ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಈ ಮೂವಿಲಿ ಫಸ್ಟಿಂದನೂ ಎಲ್ಲ ಟ್ರ್ಯಾಕ್ ಸಾಂಗ್ಸು ನಾನು, ಅಂದರೆ ಕಂಪೋಸಿಂಗ್ ಟೈಮಿಂದನೂ ನಾನು ಎಲ್ಲ ಹಾಡುಗಳನ್ನು ಹಾಡಿದ್ದೆ. ಸೊ ಲಾಸ್ಟ್ಗೆ ಕಾಡದೆ ಹೇಗಿರಲಿ ನಂದೇ ರೀಟೈನ್ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಮೇಯ್ನಾಗಿ ಗಣೇಶ್ ಸರ್ ಮೂವಿಗೆ ಹಾಡಿದ್ದು ತುಂಬ ಖುಷಿ ಆಯಿತು.
ಜೀವದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ ಎಂದಿದೆ, ಬೇರೆ ದಾರಿನೂ ಎಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕೆತ್ತ ನನ್ನ ನಿಲ್ದಾಣ ನೀನೆ ಎನ್ನೇನಿದೆ.
ಎಲ್ರಿಗೂ ನಮಸ್ಕಾರ. So I feel lucky to be a part of this great movie, and a big, big thanks to Arjun sir, Ganesh sir, Srinivas Raju sir, and to the whole team for making me a part of this great movie. And I just want to thank each and everyone for giving so much love to Dwapara. It has already crossed 39 million views on YouTube, and it has crossed 8 lakh, around 31,000 reels on Instagram as well. So the amount of love I'm getting from this song is like irreplaceable. So looking forward for the same amount of love and blessings from all the Kannadigas. So again, thank you so much, everyone.
ಮಾತೇನಿಲ್ಲ, ಹಾಡೆ. ಎಲ್ರಿಗೂ ಒಳ್ಳೇದಾಗಲಿ. ಮಾತಾಡೋಕ್ಕೇನಿಲ್ಲ, ಭಾಳ ಮಾತಾಡಿದ್ದೀವಿ ಎಲ್ಲರೂ. ಭಾಳ ಖುಷಿ ಆಗೋದೇನೆಂದರೆ, ಕೋಟಿಗಟ್ಟಲೆ ಜನ ಹಾಡನ್ನು ಕೇಳಿದ್ರಲ್ಲ, ಆ ಕೋಟ್ಯಾಂತರ ಹೃದಯಗಳಿಗೆ ನನ್ನ ದೊಡ್ಡ ನಮಸ್ಕಾರ. Thank you.